Hi guys, welcome back Food and Fun YouTube channel. ನಾನು ಇವತ್ತು ನಮ್ಮ ಮನೆಯಲ್ಲಿ ನಾವು ಹೇಗೆ ದೀಪಾವಳಿ ಆಚರಣೆ ಮಾಡುತ್ತೇವೆ ಅಂತ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನೆ. ಇದು ನಮ್ಮ ಮೊದಲನೇ ದಿವಸ, ಅಂದರೆ ನರಕ ಚತುರ್ಥಿಯಂದು ನಾವು ಬೇಗನೆ ಎದ್ದು, ಅಂದರೆ ಮಕ್ಕಳು ದೊಡ್ಡವರೆಲ್ಲ ಬೇಗ ಏಳ್ತೇವೆ. ಬೇಗ ಎದ್ದು ಹಲ್ಲುಜ್ಜಿ ಕೈಕಾಲು ಮುಖ ಎಲ್ಲ ತೊಳೆದು ಆದಮೇಲೆ ನಾವು ಎಣ್ಣೆ ಎಲ್ಲ ಹಚ್ಚಿ, ತೆಂಗಿನ ಎಣ್ಣೆ ಎಲ್ಲ ಹಚ್ಚಿ, ಮೈ ಕೈಗೆ ಎಲ್ಲ ಹಚ್ಚಿ ಬೆಚ್ಚಗಿನ ನೀರಲ್ಲಿ ಸ್ನಾನ ಮಾಡ್ತೇವೆ ಅವತ್ತು. ನೋಡಿ, ಈಗ ನನ್ನ ಮಗನಿಗೆ ಹಚ್ತಾ ಇದ್ದೇವೆ. ಇದು ನಮ್ಮ ಮನೆಯಲ್ಲಿ ಬಂದ ಸಂಪ್ರದಾಯ. ನಮ್ಮ ಅಜ್ಜ ಇರುವಾಗ ಕೂಡ ಈ ಥರ ಸಂಪ್ರದಾಯ ಇತ್ತು. ಅದನ್ನು ನಾವು ಈಗ ರೂಢಿ ಮಾಡಿಕೊಂಡು ಬಂದಿದ್ದೇವೆ ಮನೆಯಲ್ಲಿ. ನೋಡಿ, ಈಗ ನಾನು ದೊಡ್ಡ ಮಗನಿಗೆ ಎಣ್ಣೆ ಹಚ್ತೇನೆ. ಅವನಿಗೆ ಎಣ್ಣೆ ಅಂದ್ರೇ ಆಗಲ್ಲ. ನೋಡಿ, ಮುಖ ಎಲ್ಲ ಊದಿಸ್ಕೊಂಡು ಕೂತಿದ್ದಾನೆ. ಅಂದರೆ ಬೆಳಿಗ್ಗೆ ಅವರು ಬೇಗನೆ ಎದ್ದಿದ್ದಾರೆ, ನಾಲ್ಕು ಗಂಟೆಗೆ ಎಲ್ಲರೂ ಎದ್ದಿದ್ದೇವೆ ನಾವು. ಮಕ್ಕಳನ್ನು ಬೇಗ ನಾನು ಎಣ್ಣೆ ಹಾಕಿ ಸ್ನಾನ ಸ್ನಾನ ಮಾಡಿಸಿದ್ದೇನೆ, ಯಾಕಂದರೆ ಅವರಿಗೆ ಕಿರಿಕಿರಿ ಆಗ್ತದೆ ಅಂತ. ಆಮೇಲೆ ಮಕ್ಕಳಿಗೆಲ್ಲ ಸ್ನಾನ ಮಾಡಿ ಆದಮೇಲೆ ಹೊಸ ಬಟ್ಟೆ ಎಲ್ಲ ಹಾಕ್ತೇವೆ. ಆಮೇಲೆ ನಾವು ದೇವರಿಗೆ ನೈವೇದ್ಯ ಅಂತ ನಾವು ಇಡುವುದು ಅವಲಕ್ಕಿ, ಬೆಲ್ಲ ಮತ್ತು ತೆಂಗಿನಕಾಯಿ ತುರಿ ಎಲ್ಲ ಮಿಕ್ಸ್ ಮಾಡಿ ಅವಲಕ್ಕಿ ಇಡ್ತೇವೆ. ಆಮೇಲೆ ನಾವು ದೋಸೆ ಮಾಡ್ತೇವೆ. ದೋಸೆ ಇಟ್ಟು ಲಡ್ಡು ಇಟ್ಟು ದೇವರಿಗೆ ನೈವೇದ್ಯ ಅಂತ ನಾವು ಮಾಡ್ತೇವೆ. ನೋಡಿ, ಇಲ್ಲಿ ನನ್ನ ಮಾವ ಅವಲಕ್ಕಿ ರೆಡಿ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ, ನನ್ನ ಚಿಕ್ಕ ಮಗ ಎಣ್ಣೆ ಅವನಿಗೆ ಅವನಿಗೂ ಕೂಡ ಹಾಗೆ ಎಣ್ಣೆ ಅಂದರೆ ಅವನಿಗೆ ಅಲರ್ಜಿ. ನೋಡಿ, ಅವನ ಮುಖ ಹೇಗೆ ಮಾಡಿ ನಿಂತಿದ್ದಾನೆ ಅಂತ. ನನಗೆ ಎಣ್ಣೆ ಬೇಡ, ಹಾಕಬೇಡ, ಹಚ್ಚಬೇಡ ಅಂತ ಹೇಳ್ತಿದ್ದಾನೆ. ಆಮೇಲೆ ನಾವು ಬೆಳಿಗ್ಗೆ ನಾವು ಅಂದರೆ ಸ್ನಾನ ಮಾಡಿ ದೇವರ ಪೂಜೆ ಆದಮೇಲೆ ನಾವು ಚಹಾ ತಿಂಡಿ ಎಲ್ಲ ತಿನ್ನೋದು. ಯಾಕೆಂದರೆ ನಾವು ಅದಕ್ಕೆ ಮುಂಚೆ ಯಾವುದು ಕೂಡ ತಿನ್ನೋದಿಲ್ಲ, ಮಕ್ಕಳು ಕೂಡ ತಿನ್ನೋದಿಲ್ಲ. ನೋಡಿ, ಇಲ್ಲಿ ನಾವು ಮುಂಚಿನ ದಿವಸವೇ ಇದು ನಾವು ಮಂಡೆ ಎಲ್ಲ ಬಚ್ಚನ ಮನೆಯಲ್ಲಿ ಮಂಡೆ ಅಂತ ಹೇಳ್ತೇವಲ್ಲ, ಅದಕ್ಕೆಲ್ಲ ನಾವು ಮುಂಚಿನ ದಿವಸವೇ ನೀರು ತುಂಬಿಸಿ ಆಮೇಲೆ ಅದಕ್ಕೆಲ್ಲ ಶೃಂಗಾರ ಮಾಡಿ ಹೂವಿ ಹೂವಿನ ಮಾಲೆ ಎಲ್ಲ ಹಾಕಿ ಮುಂಚಿನ ದಿವಸವೇ ಇಡ್ತೇವೆ. ಆಮೇಲೆ ಮರುದಿವಸ ಅದನ್ನು ನೀರು ಕಾಯಿಸಿ ನಾವು ಎಲ್ಲರೂ ಇದರಲ್ಲೇ ಸ್ನಾನ ಮಾಡ್ತೇವೆ. ಅಂದರೆ ನಾವು ಅವತ್ತು ಶವರೆಲ್ಲ ಯೂಸ್ ಮಾಡೋದಿಲ್ಲ. ನಾವು ಇದರ ಮಂಡೆ ಮಂಡೆಯ ನೀರನ್ನೇ ಕಾಯಿಸಿ ನಾವು ಸ್ನಾನ ಮಾಡ್ತೇವೆ. ನೋಡಿ, ನನ್ನ ಇಲ್ಲೇ ಚಿಕ್ಕ ಮಗ ಕಾ ಸ್ನಾನ ಮಾಡ್ತಾ ಇದ್ದಾನೆ. ಅವತ್ತು ನಾವು ಎಲ್ಲರೂ ಬಿಸಿ ಬಿಸಿ ನೀರನ್ನೇ ಸ್ನಾನ ಮಾಡ್ತೇವೆ. ಆಮೇಲೆ ಅವರಿಗೆ ಮಕ್ಕಳಿಗೆಲ್ಲ ಹೊಸ ಎಲ್ಲ ಬಟ್ಟೆ ಹಾಕಿ ದೇವರೆಲ್ಲ ಪೂಜೆ ಆದಮೇಲೆ ಅವರಿಗೆ ಚಹಾ ತಿಂಡಿ ಕೊಡ್ತೇವೆ.
ಇದು ನಾವು ದೇವರಿಗೆ ದೋಸೆ ರೆಡಿ ಮಾಡ್ತಾ ಇದ್ದೇವೆ ನೈವೇದ್ಯ ಅಂತ. ಇದು ನಮ್ಮ ಅಜ್ಜ ಇರುವಾಗಲೇ ಮಾಡ್ತಾ ಇದ್ದರು ದೋಸೆ, ಆಮೇಲೆ ಅವಲಕ್ಕಿ ಲಡ್ಡು ಇಟ್ಟು ದೇವರಿಗೆ ನೈವೇದ್ಯ ಅಂತ ಮಾಡ್ತಾಯಿದ್ರು. ನಾವಿವತ್ತು ಕೂಡ ಅದನ್ನು ಆ ಸಂಪ್ರದಾಯವನ್ನು ರೂಢಿ ಮಾಡಿಕೊಂಡು ಬಂದಿದ್ದೇವೆ. ನಾವು ದೋಸೆ ಅಂದರೆ ಮಸ್ತು ತೆಳುವಾಗಿ ನಾವು ಅದನ್ನು ಮಾಡುವುದಿಲ್ಲ, ಸ್ವಲ್ಪ ದಪ್ಪವಾಗಿ ನಾವು ದೋಸೆ ಮಾಡ್ತೇವೆ. ನೋಡಿ, ಈಗ ನಾವು ಎಲ್ಲರ ಸ್ನಾನ ಆದಮೇಲೆ ಎಲ್ಲರೂ ಬಂದ ಮೇಲೇ ಪೂಜೆ ಮಾಡೋದು. ನೋಡಿ, ಇಲ್ಲಿ ನನ್ನ ಚಿಕ್ಕ ಮಗ ಗಂಟೆ ಹಾಕಿ ಹೊಡಿತಾ ಇದ್ದಾನೆ. ನನ್ನ ಮಾವನ ಮಗ ಇಲ್ಲಿ ದೇವರ ಪೂಜೆ ಮಾಡ್ತಾ ಇದ್ದಾನೆ. ಇದು ನಮ್ಮ ಬೆಳಿಗ್ಗೆಯ ಪೂಜೆ. ಅಂದರೆ ಎಲ್ಲ ಸ್ನಾನ ಮಾಡಿ ದೇವರಿಗೆ ಎಲ್ಲ ನೈವೇದ್ಯ ಮಾಡಿ ನಾವು ಎಲ್ಲರೂ ಪೂಜೆಗೆ ನಿಲ್ತೇವೆ. ನೋಡಿ, ನನ್ನ ಮಗ ದೇವರಿಗೆ ಅಡ್ಡ ಬೀಳ್ತಾ ಇದ್ದಾನೆ.
ಮಹಾಬಲೇಶ ದೇವನ
ಯಾವ ಮಲಕ್ಲೆ
ಗೋಕರ್ಣ ಕ್ಷೇತ್ರ.
ಪರ್ಂದು ಬಚ್ಚ ಬಾಲ ಫೋನ್ ಬಾಲ್. ಅಂದರೆ ನಮಗೆ ನಾವು ಬೆಳಿಗ್ಗೆ ನಾವು ಅಜ್ಜನ ಮನೆಗೆ ಹೋಗ್ತೇವೆ. ಸಂಜೆ ಆದಮೇಲೆ ನಾವು ಅಜ್ಜನ ಮನೆಗೆ ಹೋಗ್ತೇವೆ, ಯಾಕಂದರೆ ನಮ್ಮ ಅಮ್ಮನ ಮನೆಗೆ. ಅಲ್ಲಿ ನಾವು ಎಲ್ಲ ಇದು ತುಂಬ ಆಚರಣೆ ಮಾಡ್ತೇವೆ ನಾವು. ಅಂದರೆ ನಾವು ಮುಂಚೆ ಎಲ್ಲ ಒಟ್ಟಿಗೆ ಇದ್ದು ಎಲ್ಲ ಆಚರಣೆ ಮಾಡ್ತಾ ಬರ್ತಿದ್ವಿ. ಈಗ ನಾವು ಬೇರೆ ಬೇರೆ ಆದಮೇಲೆ ನಮ್ಮ ಮನೆಯಲ್ಲೆಲ್ಲ ಮಾಡಿ ಆಮೇಲೆ ನಾವು ಎಲ್ಲರೂ ಕೂಡ ಫ್ಯಾಮಿಲಿ ಕೂಡ ನಮ್ಮಮ್ಮನ ಮನೆಗೆ ಹೋಗ್ತೇವೆ. ನೋಡಿ, ಇದು ಸಂಜೆ, ಅದು ಬೇಗನೆ ನಾವು ಮಾಡ್ತಾಯಿದ್ದೇವೆ. ಅಂದರೆ ನಮಗೆ ಅಮ್ಮನ ಮನೆಗೆ ಹೋಗಲಿಕ್ಕಿದೆ ಅಂತ ನಾವು ಬೇಗ ಪೂಜೆ ಎಲ್ಲ ಮಾಡಿ ದೀಪ ಎಲ್ಲ ಹೊರಗೆ ಎಲ್ಲ ಇಟ್ಟು ಇದು ಇದು ಹೂ ಎಲ್ಲ ನಾವು ಅಲ್ಲಿ ನಮ್ಮ ಅಜ್ಜನ ಮನೆಗೆ ಅಂದರೆ ಅಮ್ಮನ ಮನೆಗೆ ಕೊಂಡೋಗ್ತೇವೆ. ಇಲ್ಲಿ ನೋಡಿ, ಇದು ನಮ್ಮ ಸಂಜೆಯ ಪೂಜೆ. ಇಲ್ಲಿ ಪೂಜೆ ಆದಮೇಲೆ ನಾವು ಎಲ್ಲರೂ ರೆಡಿ ಆಗ್ತೇವೆ, ಅಂದರೆ ಅಮ್ಮನ ಮನೆಗೆ ಹೋಗಲಿಕ್ಕೆ. ಇನ್ನು ನಮ್ಮ ನೆಕ್ಸ್ಟ್ ಇದು ಪಾರ್ಟ್ ಒನ್ ನಮ್ಮದು. ಇನ್ನು ನೆಕ್ಸ್ಟ್ ಪಾರ್ಟ್ ಟೂ ಅಲ್ಲಿ ನಮ್ಮ ಅತ್ತಿಗೆ ಆಗ್ತಾಳೆ ವಿಡಿಯೋ, ಅದನ್ನು ನೀವು ನೋಡ್ಬೋದು.
ನಮ್ಮ ಮನೆಯಲ್ಲಿ ಪ್ರತಿ ಹಬ್ಬನೂ ಅಂದರೆ ಸಂಭ್ರಮವೇ ಸಂಭ್ರಮ. ಯಾಕೆಂದರೆ ಪ್ರತಿ ಹಬ್ಬವನ್ನು ನಾವು ಸಾಂಪ್ರದಾಯಿಕವಾಗಿಯೇ ಮಾಡ್ಕೊಂಡು ಬಂದಿದ್ದೇವೆ. ಅಂದರೆ ನಮ್ಮ ತುಂಬ ಅಜ್ಜ ಇರುವಾಗಲೇ ಇದೆಲ್ಲ ಮಾಡ್ತಾಯಿದ್ರು. ಈಗ ನಾವೆಲ್ಲ ರೂಢಿಕೊ ರೂಢಿ ಮಾಡಿಕೊಂಡು ಬಂದಿದ್ದೇವೆ ಇದನ್ನು.
ಎಣ್ಣೆ ಪೋಪುಣ ಮೆನ್ನ ಇಂಚಿನ ಬೊಕ ಒಡ್ಡುಲ್ಲ ಕೊಂಡು ಪೂರ ನೀರು.
ನಮ್ಮ ಅಜ್ಜನ ಮನೆಯಲ್ಲಿ ಅಂದರೆ ಭಜ ನೈಟ್ ಎಲ್ಲ ಲಕ್ಷ್ಮಿ ಪೂಜೆ ಎಲ್ಲ ಆಗ್ತದೆ. ಅಂದರೆ ಭಜನೆ ಎಲ್ಲ ಮಾಡ್ತೇವೆ ನಾವು ಎಲ್ಲರೂ ಫ್ಯಾಮಿಲಿ ಎಲ್ಲ ಸೇರಿ. ನೋಡಿ, ಈಗ ನಾವು ಭಜನೆ ಮಾಡೋದು ಅಂದರೆ ಇದು ನಮ್ಮ ಅಮ್ಮನ ಮನೆ. ಈ ವಿಡಿಯೋವನ್ನೆಲ್ಲ ನನ್ನ ಅತ್ತಿಗೆಲ್ಲ ಹಾಕ್ತಾಳೆ ನೆಕ್ಸ್ಟ್ ಪಾರ್ಟ್ ಟೂ ಅಲ್ಲಿ, ಅದನ್ನು ನೀವು ನೋಡ್ಕೊಳ್ಬಹುದು.
ಬೆಟ್ಟಗಳು ಮನೆಯನ್ನು ಸಿರಿದೇವಿಯೇ,
ಈ ವಿಡಿಯೋ ನಿಮಗೆ
ಕಾಲಲ್ಲಿ ಕಿರುಗೆಜ್ಜೆ ಗಲಗಲ ಎಂದಾಗ, ಕಾಲಲ್ಲಿ ಕಿರುಗೆಜ್ಜೆ ಗಲಗಲ ಎಂದಾಗ, ಮನದಲ್ಲಿ ಮೂಡುದು
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗುವ. Okay, bye, thank you.